ಕೊರೋನಾ ಬಂತು ಅಂತ ಬೆಂಗಳೂರಿಂದ ಕೆಲಸ ಹೋಯ್ತು ಬೆಂಗಳೂರಲ್ಲಿ.
ಹಾಂ ಹಾಂ
ಇಲ್ಲೇ ಆರಾಮ ಮಾಡ್ಕೊಂಡಿದ್ರೆ ಇಲ್ಲೇ ರಾಜರಿದ್ದಂಗೆ ಇರ್ಬೋದು. ಅಲ್ಲ ಬೇಸು, ಇದು ಮಡಕೆ, ಇದು ಕ್ಯಾಪ್.
ಹಾಂ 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 ಕ್ಯಾಪ್.
ಅಲ್ಲ, ಅಲ್ಲಿಂದನೇ ಹೀಟ್ ಬರೋದು ಟೆಂಪ್ರೇಚರು.
ಅಲ್ಲ.
ನನ್ನೆಲ್ಲ ಕಿಚ್ಚದೆಯ ಕನ್ನಡಿಗರಿಗೂ ಶರಣು ಶರಣಾರ್ಥಿ ಕಣ್ರಪ್ಪ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಸಂಚಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಕೋರ್ತಾ ಬನ್ನಿ ಇವತ್ತಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಯಾರ್ಯಾರು ಪ್ರಥಮ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಿಸ್ತಾರೆ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ ಬನ್ನಿ ಸ್ನೇಹಿತರೆ. ನಾವಿವತ್ತೆಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ನಮ್ಮ ಗ್ರಾಮದ ನೆರೆಹೊರೆಯಲ್ಲಿರುವಂಥ ನಮ್ಮ ಆತ್ಮೀಯರಿಗೂ ಸ್ನೇಹಿತರಾಗಿರುವಂಥ ಕಿರಣ್ ರೆಡ್ಡಿ ಅವರ ಒಂದು ಕೋಳಿ ಫಾರಮ್ಗೆ ಹೋಗ್ತಾ ಇದ್ದೀವಿ. ಬನ್ನಿ, ಅವ್ರಿಗೆ ಎಲ್ಲಿಂದ ಬಂದು ಯಾವ ರೀತಿ ಇದನ್ನು ಸ್ಟಾರ್ಟ್ ಮಾಡ್ಕೊಂಡು ಈಗ ಯಾವ ರೀತಿ ನಿರ್ವಹಣೆ ಮಾಡ್ಕೊಂಡು ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ ಕೇಳ್ಕೊಂಬರೋಣ.
ಹಾಂ
ಹಾಂ ಸರ್ ನಮಸ್ತೆ, ತಮ್ಮ ಹೆಸರು?
ಹಾಂ ಹೇಳಿ ಸರ್. ಕಿರಣ್ ಅಂದ್ಬಿಟ್ಟು.
ಹಾಂ, ಈ ಕೋಳಿ ಫಾರಮ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್ ನೀವು?
ಸರ್ 3 ವರ್ಷ ಆಯಿತು.
ಹಾಂ
ಕೊರೋನಾ ಬಂದಮೇಲೆ ಬೆಂಗಳೂರಲ್ಲಿದ್ದೆ.
ಹಾಂ ಹಾಂ
ಬೆಂಗಳೂರು ಕೊರೋನಾ ಬಂತು ಅಂತ ಬೆಂಗಳೂರಿಂದ ಕೆಲಸ ಹೋಯ್ತು ಬೆಂಗಳೂರಲ್ಲಿ.
ಹಾಂ ಹಾಂ ಹಾಂ
ಅದಕ್ಕೆ ಬಂದೆ ಊರಿಗೆ.
ಹಾಂ
ಊರಿಗೆ ಬಂದು ನೋಡಿ ಏನು ಕೆಲಸ ಮಾಡಲಿ ಊರಲ್ಲಿ ಅಂತ ಯೋಚನೆ ಮಾಡ್ತಾಯಿದ್ದೆ.
ಹಾಂ ಹಾಂ
ಅಕ್ಕಪಕ್ಕದ ಊರೆಲ್ಲ ವಿಚಾರಿಸಿ ಅವ್ರು ಮಾಡಿದ್ರಲ್ಲ, ಹೇಳಿದ್ರು ಅವರು ಚೆನ್ನಾಗಿದೆ ಬಿಸ್ನೆಸ್ಸು ಮಾಡಿ ಅಂತ.
ಹಾಂ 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 ಹ್ಞೂ
ಹಂಗಾಗಿ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಸ್ಟಾರ್ಟಿಂಗು ಬಂಡವಾಳ ಒಂದು 15 ಲಕ್ಷ ಬಂಡವಾಳ ಹಾಕಿದ್ದೀನಿ.
ಹ್ಞೂ
ಪರವಾಗಿಲ್ಲ ಫಾರ್ಮು.
ನಿಮ್ಮ ಸ್ವಂತ ಜಮೀನಲ್ಲೇ ಮಾಡಿರೋದಾ ಇದು?
ಹಾಂ, ನಮ್ಮ ಸ್ವಂತ ಜಮೀನಲ್ಲೇ ಮಾಡಿರೋದು
ಹಾಂ, ಎಷ್ಟು ಎಷ್ಟು ಶೆಡ್ಡಲ್ಲಿ ಮಾಡಿದ್ದೀರಾ? ಎಷ್ಟೆಷ್ಟು ಅಡಿಲ್ಲ?
ಸರ್. ಇದು 22 150.
ಹಿಂಗೆ ಹಿಂಗೆ 22, ಹಿಂಗೆ 150, ಎರಡು ಶೆಡ್ ಮಾಡಿದ್ದೀರಾ?
ಹಾಂ, ಎರಡು ಶೆಡ್ಡು, 2ರಿಂದ 300,
ಹಾಂ ಹಾಂ, ಎರಡರಿಂದ 300 ಅಡಿನಾ?
300 ಅಡಿ, 300 ಅಡಿ. ಹ್ಞೂ,
ಹಾಂ, ಇದು ಎಷ್ಟು ಒಂದು ಶೆಡ್ಡಲ್ಲಿ ಎಷ್ಟು ಕೋಳಿ ಬಿಡ್ಬೋದು?
ಒಂದರಲ್ಲಿ 3000 ಬರ್ಬೋದು.
3000 ಬಿಡ್ಬೋದಾ?
ಹಾಂ, 2ರಿಂದ 6000.
ಬನ್ನಿ ಬನ್ನಿ, ಹಂಗೆ ಒಳಗಡೆ ಯಾವ ರೀತಿ ತೋರಿಸ್ಬನ್ನಿ ವ್ಯವಸ್ಥೆ ಎಲ್ಲ. ಹೇಳಂಗೆ ನೀನು ಹೇಳ್ಕೊಂಡು ಹೋಗು.
ಇದು ಫೀಡರು, ಒಂದು ಲೈನ್ ಫೀಡರ್ ಇದ್ದರೆ ಒಂದು ಲೈನ್ ಡ್ರಿಂಕರ್ ಇರುತ್ತೆ.
ಹಾಂ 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 3 ಲೈನ್ ಫೀಡರ್ ಅಂದರೆ 3 ಲೈನು ಮೇವು, 1 ಲೈನು ನೀರು.
3 ಲೈನು ಫೀಡರು, ಒಂದು ಲೈನು ಡ್ರಿಂಕರ್, ಒಂದು ಲೈನ್. ಹ್ಞೂ, ಅಲ್ಲ, 2 ಲೈನು ನೀರು, 3 ಲೈನು ಮೇವು, ಫೀಡ್ ಕೊಡೋದು.
ಹಾಂ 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 ಹ್ಞೂ ಹ್ಞೂ ಎಷ್ಟು ಸಲ ಹಾಕ್ತೀರಾ ಇವಕ್ಕೆ ಮೇವೆಲ್ಲ?
ಒಂದೇ ಟೈಮ್ ಸರ್, ಸಂಜೆ.
ಸಂಜೆ ಒಂದೇ ಟೈಮ್ ಹಾಕ್ತೀರಾ?
ಹ್ಞೂ,
ಈ ಮರಿಯಿಂದ ತಂದಾಗ ಎಷ್ಟು ದಿವಸ ಬೇಕಿದು ಇದು ಮಾರ್ಲಿಕ್ಕೆ ಮತ್ತೆ?
ಮರಿ ಒಂದಿನ ಮೊಟ್ಟೆ ಹೊಡೆದ್ರೆ ಒಂದೇ ದಿನಕ್ಕೆ ಬರುತ್ತೆ ಮರಿ.
ಹಾಂ ಹಾಂ ಹಾಂ
ಚಿಕ್ಕಮಗಳೂರು ಮರಿ, ಲೈಫ್ ಲೈನ್ ಕಂಪ್ನಿ ನಮ್ಮದು.
ಹಾಂ ಹಾಂ ಹಾಂ
ಅದಕ್ಕೆ ಹತ್ತಿನ ಹೀಟ್ ಕೊಡ್ಬೇಕು ನಾವು, ನೀಟಾಗಿ ಹೀಟ್ ಕೊಟ್ಟರೆ ಚೆನ್ನಾಗಿ ಬರುತ್ತೆ ಕೋಳಿ.
ಅಂದರೆ ಈಟ್ ಕೊಡೋದಂದ್ರೆ ಯಾವ ಥರ ಇದು ಮಾಡ್ತೀರಾ?
ಮಾಮೂಲಿ ಡ್ರಮ್ ಅಲ್ಲೇ ಇದೆಯಲ್ಲ, ಆ ಡ್ರಮ್ ಒಳಗೆ ಸೌದೆ ಹಾಕೋದು ಅಷ್ಟೇ.
ಹಾಂ, ಸೌದೆ ಹಾಕಿದ್ರೆ ಅದು ಕಾವಲಿರಬೇಕು ಮರಿ.
ಹಾಂ, ಕಾವಲಿರಬೇಕು
ಆ ಜಾಗ ಸಾಕಾಗುತ್ತಾ ಇಷ್ಟಿದೆಯಲ್ಲ ಇದಕ್ಕೆ?
ಹಾಂ, ಫಸ್ಟು ಸ್ಟಾರ್ಟಿಂಗ್ ನಾವು ಮೂರು ಕಂಬಕ್ಕೆ ಬಿಟ್ಟಿರ್ತೀವಿ ಅಷ್ಟೇ, ಜಾಸ್ತಿ ಬಿಟ್ಟಿರಲ್ಲ.
ಹಾಂ, 3 ಕಂಬ ಅಂತ 3 ಕಂಬಕ್ಕೆ ಒಂದು ಈ ಥರ ಮೆಶ್ ಹಾಕಿರ್ತೀರಾ?
ಹಾಂ, ಪಾರ್ಟೇಷನ್ ಹಾಕ್ಬಿಟ್ಟು ಬಿಟ್ಟಿರ್ತೀವಿ 3 ಕಂಬಕ್ಕೆ.
ಹಾಂ ಹಾಂ ಹಾಂ
ಅಲ್ಲಿಂದ ಎಕ್ಸ್ಟೆಂಡ್ ಮಾಡ್ಕೊಂಬರ್ತೀವಿ.
2000 ಕೋಳಿನ 3 ಕಂಬಕ್ಕೆ ಹಾಕಿರ್ತೀರಾ?
ಹ್ಞೂ, 3 ಕಂಬಕ್ಕೆ ಬಿಟ್ಟಿರ್ತೀವಿ ಅಷ್ಟೇ.
ಹಾಂ ಹಾಂ ಇದು ಬೆಳೀತಾ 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 ಪೂರ್ತಿ ಶೆಡ್ಗೆ ಹಾಕ್ತೀರಾ ಇದನ್ನ?
ಹಾಂ, 20 ಡೇಸ್ಗೆಲ್ಲ ಫುಲ್ ಶೆಡ್ ಆಗುತ್ತೆ.
20 ಡೇಸ್ಗೆ ಇಷ್ಟ ಬಿಡುತ್ತಾ?
ಹ್ಞೂ, ಇದು ಇವಾಗ 32 ದಿನದ ಮರಿ.
ಹಾಂ 32 ದಿನ ಇದೆಯಾ?
ಹ್ಞೂ,
ಕೊಡೋದಾದ್ರೆ ಇದು ಒಂದೊಂದು ಕೋಳಿ ಎಷ್ಟು ಕೆಜಿ?
ಆಲ್ರೆಡಿ ರೆಡಿ ಇದೆ, ಎತ್ತಬೇಕು, ಎತ್ತಿಲ್ಲ.
ಹಾಂ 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 ಬಂದೆಲ್ಲ ಅವರೇ ತಗೊಂಡು ಹೋಗ್ತಾರಾ?
ಎಲ್ಲ ಕಂಪ್ನಿ ಕೊಡೋದು.
ಮೇಂಟೆನೆನ್ಸ್ ಎಲ್ಲ ಯಾವ ರೀತಿ ಮಾಡ್ತೀರಾ ಮರಿಯಿಂದ ತಂದಾಗ?
ಮೇಂಟೆನೆನ್ಸ್ ಎಲ್ಲ ನಮ್ಮದೇನೆ, ಸಿಂಪಲ್ ಮೇಂಟೆನೆನ್ಸ್ ಎಲ್ಲ ಏನು ಕಷ್ಟ ಇರಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು.
ಹಾಂ ಹಾಂ ಹ್ಞೂ
ಲೇಬರ್ ಇಟ್ಕೊಂಡ್ರೆ ಅವ್ರಿಗೆ 15,000 ಕೊಡಬೇಕು.
ಹ್ಞೂ
ನಾವೇ ಮಾಡ್ಕೊಂಡ್ರೆ ಏನು ಕೆಲಸ ಏನಿರಲ್ಲ, ಬೆಳಗ್ಗೆ ಸಂಜೆ ಅಷ್ಟೇ ಕೆಲಸ, ಸಿಂಪಲ್ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ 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 ಹಾಂ
ಲೇಬರ್ ಇಟ್ಕೊಂಡ್ರೆ ನೀಟಾಗಿ ಮಾಡಲ್ಲ.
ಹಾಂ ಹಾಂ
ನಮ್ಮದೇ ಆದರೆ ನಮ್ಮದು ಅಂತ ನೀಟಾಗಿ ಮಾಡ್ಕೋತೀವಿ ನಾವು ಅಷ್ಟೇ.
ಹಾಂ ಹಾಂ ಅಂದರೆ ಇದಕ್ಕೆ ಫುಡ್ ಎಲ್ಲ ಅವರೇ ಕೊಡ್ತಾರೆ ಏಜೆನ್ಸಿಯವರು?
ಫುಡ್ಡು, ವ್ಯಾಕ್ಸಿನ್ನು ಎಲ್ಲ ಅವರೇ ಕೊಡ್ತಾರೆ.
ವ್ಯಾಕ್ಸಿನ್ ಅಂದರೆ ಎಷ್ಟು ದಿವಸಕ್ಕೊಂದ್ಸಲ ವ್ಯಾಕ್ಸಿನ್ ಹಾಕ್ತಿರೋದು?
ವ್ಯಾಕ್ಸಿನು 3 ದಿನಕ್ಕೊಂದು, 3 ವ್ಯಾಕ್ಸಿನ್ ಕೊಡ್ತಾರೆ.
3 ದಿನ. ಹಾಂ
6 ದಿನಕ್ಕೊಂದು, 13 ದಿನಕ್ಕೊಂದು, 21 ದಿನಕ್ಕೊಂದು.
ಹಾಂ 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 ಅದು ಯಾವ್ದಕ್ಕೋಸ್ಕರ ವ್ಯಾಕ್ಸಿನ್ ಕೊಡೋದು?
ಅದು ಮಾಮೂಲಿ ಹುಷಾರ, ಜ್ವರ ಬರಬಾರ್ದು, ಕೆಮ್ಮು, ಇದಕ್ಕೆ ಸೌಂಡ್ ಅಂತ ಬರುತ್ತೆ, ಅದಕ್ಕೊಂದು ವ್ಯಾಕ್ಸಿನ್ ಕೊಡ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಮಾಮೂಲಿ ವ್ಯಾಕ್ಸಿನ್ ಅಷ್ಟೇ.
ಎಲ್ಲ ಇದು ಫೀಮೇಲ್ ಏನಾ ಇವೆಲ್ಲ ಇವು?
ಇಲ್ಲ ಫೀಮೇಲ್ಸ್ ಅಂತ ಅಲ್ಲ, ಇವು ಫೀಮೇಲ್ಸ್ ಇರ್ತವೆ, ಮೇಲೂ ಇರ್ತವೆ. ಗೊತ್ತಾಗೋದು ನೋಡಿ ಅಲ್ಲಿ ಮೇಲೆ ಇದಿದೆಯಲ್ಲ,
ಅದೊಂದೇನು ಮಧ್ಯೆ ಒಂದು ಕಪ್ಪು ಕೋಳಿ ಇದೆಯಲ್ಲ, ಏನದು?
ಅದು ಬೈಲರ್ ಕೋಳಿನೇ, ಕಲರ್ ಮಾತ್ರ ಡಿಫ್ರೆನ್ಸ್ ಇದೆ ಅಷ್ಟೇ.
ಇದೇ ಕೋಳಿನಾ? ಕಲರ್ ಒಂದು ಡಿಫ್ರೆನ್ಸ್.
ಇದೇ ಕೋಳಿ, ಕಲರ್ ಡಿಫ್ರೆನ್ಸ್ ಅಷ್ಟೇ.
ಹಾಂ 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 ಹಾಂ
ಎಲ್ಲ ಥರನೂ ಬರ್ತವೆ, ಕೆಂದಕ್ಕೆ ಬರ್ತವೆ, ಕಪ್ಪು ಬರ್ತವೆ, ಎಲ್ಲ ಒಟ್ಟು ಒಂದೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೇನು ಮೊಟ್ಟೆ ಇಕ್ಕಲ್ಲ, ಒಟ್ಟು ಮೊಟ್ಟೆ ಏನು ಇಕ್ಕಲ್ಲ.
ಇವು ಮೊಟ್ಟೆ ಏನಕ್ಕಲ್ಲ ಇವು? ಫೀಡ್ಸ್ ಅಂತ ಹೇಳಿದ್ರಲ್ಲ, ಎಷ್ಟು ಬ್ಯಾಗ್ ಕೊಡ್ತಾರೆ ಫೀಡ್ಸ್ ಇವರು?
ಫೀಡ್ಸು ಕೊಡ್ತಾರೆ ನಮಗೆ, ಎಷ್ಟೇ ಖಾಲಿ ಖಾಲಿ ಆದಂಗೆ ಕೊಡಿಸ್ತಾ ಇರ್ತಾರೆ. ಒಂದು
ಮುಂಚೆ ಏನಾರು ಅದಕ್ಕೆ ಬುಕ್ ಮಾಡ್ಬೇಕಾ ಆ ಥರ?
ಇವತ್ತು ಬೆಳಗ್ಗೆ ಹೇಳಿದ್ರೆ ಸಂಜೆ ಹೊತ್ತಿಗೆ ಕಳಿಸ್ತಾರೆ.
ಅವರೇ ಬಂದು ಹಾಕೋಗ್ತಾರೆ ಡೆಲಿವರಿ ಎಲ್ಲ?
ಡೆಲಿವರಿ ಅವ್ರು ತಂದು ಹಾಕಿ ಹೋಗ್ತಾರೆ.
ಹಾಂ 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 ಅಂದರೆ ಎಷ್ಟು ವರ್ಷ ಆಯ್ತು ನೀವು ಸ್ಟಾರ್ಟ್ ಮಾಡಿ ಈಗ ಅಂದಾಜು?
3 ವರ್ಷ ಆಯಿತು.
3 ವರ್ಷ. ಎಷ್ಟು ಬೆಳೆ ತೆಗ್ದಿದ್ದೀರಿ 3 ವರ್ಷದಿಂದ?
3 ವರ್ಷಕ್ಕೆ 15, 17 ಬ್ಯಾಚು.
17ನೇ ಬ್ಯಾಚು. ಒಂದು ಬ್ಯಾಚಿಗೆ ಮಾಡ್ತೀರಲ್ಲ, ಅದರಲ್ಲಿ ಲಾಸ್ ಅಂತ ಏನಾಗಲ್ವ ನಿಮ್ಗೆ ಅದರಲ್ಲಿ?
ಲಾಸ್ ಅಂತ ಏನಿಲ್ಲ ನಮಗೆ, ಲಾಭನೇ.
ಹಾಂ ಹ್ಞೂ
ಹೆಂಗೆ ಅಂದರೂ 1 ಲಕ್ಷ ಅಂತ ಉಳಿಯುತ್ತೆ ಒಂದು ಬ್ಯಾಚ್ಗೆ, ಖರ್ಚೆಲ್ಲ ಕಳೆದು.
ಖರ್ಚೆಲ್ಲ ಕಳೆದು. ಹಾಂ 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 ಈ ಕೆಳಗಡೆ ಒಟ್ಟು ಹಾಕಿದ್ದೀರಲ್ಲ, ಅದೆಲ್ಲ ಅವರೇ ಕೊಡ್ತಾರಾ ಇಲ್ಲ ನೀವು?
ಇಲ್ಲ ಇಲ್ಲ, ಅದು ನಾವು ತೊಗೋಬೇಕು. ಅದು ಗೊಬ್ಬರ ರೈತರುಗಳು ತೊಗೊಂಡು ಹೋಗ್ತಾರೆ, ಅದ್ರ ದುಡ್ಡಿಗೆ ನಾವು ಹೊಸ ಒಟ್ಟು ತಂದು ಹಾಕೋಬೇಕು ಅಷ್ಟೇ.
ಹಾಂ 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 ಆ ದುಡ್ಡಿಗೆ ಹೊಸ ಒಟ್ಟು ತಂದು ಹಾಕತ್ತೀರಾ? ಹಾಂ ಹಾಂ ಎಲ್ಲಿ ತರ್ತೀರಾ ಅದೆಲ್ಲ, ಯಾವ ಸೈಡ್ ತರ್ತೀರಾ?
ಅದು ಭದ್ರಾವತಿಯಿಂದ ಬರುತ್ತೆ.
ಭದ್ರಾವತಿ.
ಹಾಂ,
ಹಾಂ ಹಾಂ ಹಾಂ
ಅದೆಲ್ಲ ಏನು ತೊಂದರೆ ಇಲ್ಲ, ಅದು ನಮ್ಮದು.
ಹಾಂ ಒಟ್ಟು ಇದು 17ನೇ ಬ್ಯಾಚ್ ಇದು.
ಇದು 17ನೇ ಬ್ಯಾಚ್.
ಒಂದು ಕೆ ಜಿಗೆ ಎಷ್ಟು ಕೊಡ್ತಾರೆ ಇವರು?
ಕೆ ಜಿಗೆ 7.5ರಿಂದ 10 ರೂಪಾಯಿ ತನಕನೂ ಆಗ್ಬೋದು, 7.5ರಿಂದ ಒಳಕ್ಕೂ ಬರ್ಬೋದು.
ಹಾಂ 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 ಹಾಂ
ಕೋಳಿ ಮೇಲೆ ಡಿಪೆಂಡು. ಕೋಳಿ ಚೆನ್ನಾಗಿ ಬಂದರೆ ಏನು ರೋಗ ಬರ್ದಂಗೆ ಆದರೆ 8 ರೂಪಾಯಿ 10 ರೂಪಾಯಿ ತನಕ ಬರುತ್ತೆ.
ಹಾಂ ಹಾಂ
ಮಿಸ್ಸಾಗಿ ರೋಗ ಈಗ ಬಂದರೆ 5 ರೂಪಾಯಿ 6 ರೂಪಾಯಿನೂ ಬರ್ಬೋದು.
ಈಗ ಅವ್ರು ಲೆಕ್ಕ ತಗೊಂತಾರೆ ಎಷ್ಟು ಕೋಳಿ ಕೊಟ್ಟಿದ್ವಿ, ಎಷ್ಟು ಇದಾಯಿತು ಅಂತ?
ಹಾಂ, ಅದೆಲ್ಲ ಪಕ್ಕಾ ಲೆಕ್ಕ ತಗೋತಾರೆ, ಬರ್ತಾರೆ.
ಹಾಂ ಹಾಂ ಹಾಂ
ಏನಾದರೂ ರೋಗ ಪಾಗ ಇದ್ದರೆ ಬಂದು ನೀಟಾಗಿ ನೋಡಿ ಅದೆಲ್ಲ ಕೋಳಿ ಎಲ್ಲ ಕುಯ್ದ್ಬಿಟ್ಟು
ಹ್ಞೂ ಹ್ಞೂ ಹ್ಞೂ
ಆಪ್ರೇಷನ್ ಮಾಡಿ ಹೋಗ್ತಾರೆ ನೋಡ್ಕೊಂಡು.
ಈಗ ಒಂದು ಬ್ಯಾಚಲ್ಲಿ ನಿಮಗೆ ಎಷ್ಟು ಕೋಳಿ ಆ ಥರ ರೋಗದಿಂದ ಸಾಯ್ಬೋದು ಒಂದು ಅಪ್ರಾಕ್ಸಿಮೇಟ್ಲಾಗಿ?
ರೋಗದಿಂದ ಸಾಯ್ತವೆ ಅಂತಲ್ಲ, ಮಾಮೂಲಿ ವೀಕ್ ಇದ್ದವು, ಮತ್ತು ಈ ಬಿಸಿಲಿಗೆ ತಡೆಯಲ್ಲ ಒಂದೊಂದು ಕೋಳಿಗಳು, ಸತ್ತೋಗ್ಬಿಡ್ತಾವು.
ಹ್ಞೂ ಹ್ಞೂ ಅಂದರೆ ಹಾಂ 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 ಹಾಂ. ಈ ಬೇಸಿಗೆಯಲ್ಲಿ ಇದಕ್ಕೆಲ್ಲ ಯಾವ ರೀತಿ ವ್ಯವಸ್ಥಿತವಾಗಿ ಕೂಲಾಗಿರೋಕೆ ಯಾವ ರೀತಿ ಮಾಡಿದ್ರೆ ಅವಕ್ಕೆ?
ಮೇಲ್ಗಡೆ ಎಲ್ಲ ಇದು ಮಾಡಿದ್ದೀವಿ, ಜೆಟ್ ಮಾಡಿದ್ದೀವಿ, ಹಾಂ, ಸ್ಪ್ರಿಂಕ್ಲರು.
ಜೆಟ್ಟು, ಸ್ಪ್ರಿಂಕ್ಲರು. ಹಾಂ ಹಾಂ ಹಾಂ. ಅದು ಯಾವಾಗಲೂ ನೀರು ಬರ್ತಾ ಇರುತ್ತೆ ಅದಕ್ಕೆ?
ಅದು ನೀರು ಯಾವಾಗಲೂ ಹೊಡಿಬೇಕು, ಹಂಗೆ ಹೊಡಿಯೋಕ್ಕಾಗಲ್ಲ.
ಹ್ಞೂ ಹ್ಞೂ.
ಕರೆಂಟ್ ಬಂದಾಗ ಒಂದು ಗಂಟೆ ಓಡಿಸ್ಕೊಂತೀವಿ ಅಷ್ಟೇ.
ಕರೆಂಟ್ ಬಂದಾಗ ಹಾಕ್ತೀರ ಅಷ್ಟೇ.
ಹ್ಞೂ, ಇಲ್ಲಾಂದ್ರೆ ಸುತ್ತ ಹಿಂಗೆ ಮರ ಹಾಕಿದ್ದೀವಲ್ಲ, ಹಿಂಗೆ ಮರ ಹಾಕೊಂಡ್ರೆ ಏನು ಹಾಕಂಗಿರಲ್ಲ, ಏನು ತಣ್ಣಗಿರುತ್ತೆ.
ಹಾಂ ಹಾಂ ಹಾಂ. ಹಾಂ, ಗಸಗಸೆ ಮರ ಹಾಕಿದ್ದೀರ ಸುತ್ತಲೂ.
ಮೇಲ್ಗಡೆ ಹಬ್ಬಿಟ್ರೆ ಬಿಸಿಲೇ ಬೀಳಲ್ಲ ಶೆಡ್ಡಿಗೆ.
ಹಾಂ ಹಾಂ ಹಾಂ. ಈ ಕೊರೋನಾ ಟೈಮಲ್ಲಿ ಕೆಲಸ ಹೋಯ್ತು ಅಂತಿರಲ್ಲ, ಮತ್ತೆ ಬೆಂಗಳೂರಿಗೆ ಹೋಗ್ಬೇಕು ಅಂತ ಆಸಕ್ತಿ ಆಗಲಿಲ್ವಾ?
ಬೆಂಗಳೂರಲ್ಲಿ ಏನು ಸರ್, ಎಷ್ಟು ದುಡಿದ್ರು ಏನು ಅಲ್ಲೇ ಖರ್ಚು ಅಲ್ಲೇ ಇರುತ್ತೆ ಬೆಂಗಳೂರಲ್ಲಿ.
ಹಾಂ ಹಾಂ
ಇಲ್ಲಿ ಏನಿಲ್ಲ ಸರ್ ಖರ್ಚು, ಆರಾಮ ಮಾಡ್ಕೊಂಡು ಹೋಗ್ಬೋದು. ಬೆಂಗಳೂರು ಬೆಂಗಳೂರು ಅನ್ನೋದ್ಕಿಂತ ಇಲ್ಲೇ ಆರಾಮ ಮಾಡ್ಕೊಂಡಿದ್ರೆ ಇಲ್ಲೇ ರಾಜರಿದ್ದಂಗೆ ಇರ್ಬೋದು.
ಹಾಂ
ಅಲ್ಲ ಯಾವ ಕೈ ಕೆಳಗಡೆ ಕೆಲಸ ಮಾಡೋ ಬದಲು ಇಲ್ಲೇ ಆರಾಮಾಗಿ ಬೆಳಗ್ಗೆ ಸಂಜೆ ಕೆಲಸ ಮಾಡ್ಕೊಂಡಿದ್ರೆ ತಿಂಗಳ ಇಂಜಿನಿಯರ್ ಸಂಬಳ ಬಂದಂಗೆ ಬರುತ್ತೆ, ತಿಂಗಳ 50-60 ಸಾವಿರ ನಮಗೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಯಾರು ಅಷ್ಟು ಕೊಡಲ್ಲ, ನಾವು ಓದಿರೋ ಓದಿಗೆ ಅಲ್ಲಿ ಮೇನ್ 50,000ರಿಂದ 60,000 ಆರಾಮ ಉಳಿಸ್ಕೋಬೋದು.
ಹಾಂ ಹಾಂ. ಉಳಿಸ್ಬೋದು.
ಮಾಡೋರು ಮಾಡ್ಬೋದು, ತೊಂದರೆ ಇಲ್ಲ. ಆರಾಮಾಗಿ ಬೆಂಗಳೂರು ಬೆಂಗಳೂರು ಅನ್ನೋದಕ್ಕಿಂತ ಊರಲ್ಲಿ ಆರಾಮಾಗಿರ್ಬೋದು ದುಡ್ಕೊಂಡು.
ಹಾಂ ಹಾಂ ಹಾಂ. ಇಲ್ಲಿ ಸೈಡಲ್ಲಿ ಟಾರ್ಪಲ್ ಎಲ್ಲ ಕಟ್ಟಿದ್ದೀರಲ್ಲ, ಇದು ಅದು ಏನಕ್ಕೆ ಕಟ್ಟಿರೋದು ಇಲ್ಲಿ ಟಾರ್ಪಲ್ ಎಲ್ಲ ಇದು?
ಟಾರ್ಪಲ್ ಅದು ಮಳೆಗಾಲದಲ್ಲಿ ಅದೇ ಮರಿ ಬಿಟ್ಟಿರ್ತೀವಲ್ಲ, ಆ ಮರಿ ಬಿಟ್ಟಿರೋ ಟೈಮಲ್ಲಿ ಎತ್ತಬೇಕು, ಅದು ಫುಲ್ ಕವರ್ ಮಾಡಬೇಕು.
ಹಾಂ ಹಾಂ.
ಗಾಳಿ ಹೊಡಿ, ಹಾಂ, ಹೀಟ್ ಕೊಡ್ತೀವಲ್ಲ ಆ ಟೈಮಲ್ಲಿ.
ಫುಲ್ ಕವರ್ ಮಾಡ್ತೀರಾ? ಹಾಂ ಹಾಂ. ಈಟ್ ಆಚೆ ಹೋಗ್ಬಾರ್ದು ಅಂತ.
ಹ್ಞೂ, ಆ ಕಡೆ ಮರಿ ಬಿಡೋ ಜಾಗದಲ್ಲಿ ಡಬಲ್ ಟಾರ್ಪಲ್ ಹಾಕಿರ್ತೀವಿ.
ಹಾಂ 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 ಹಾಂ. ಡಬಲ್ಲು.
ಹಾಂ,
ಹಾಂ ಹಾಂ. ಅಂದರೆ ಕಂಪಲ್ಸರಿ ಹಾಕ್ಲೇಬೇಕಾದ?
ಕಂಪಲ್ಸರಿ ಹಾಕ್ಲೇಬೇಕದು,
ಹಾಂ ಹಾಂ ಹಾಂ. ಅಂದರೆ ಇಲ್ಲಿ ಮೇಲ್ಗಡೆ ಎಲ್ಲ ಸ್ಪ್ರಿಂಕ್ಲರ್ ಥರ ಹಾಕಿರೋದಕ್ಕೆ ಅಷ್ಟು ಹೀಟ್ ಆಗಲ್ಲ ಮರಿಗಳಿಗೆಲ್ಲ.
ಹೀಟ್ ಆಗಲ್ಲ. ನೀರು ಹೊಡೆದ್ರೆ ಹಂಗೆ ಈ ಥರ ಮರಗಳು ಇರ್ಬೇಕು ಮೈನು ಶೆಡ್ ಹತ್ರ.
ಹಾಂ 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 ಹಾಂ
ಶೆಡ್ ಮಾಡಿದಾಗಲೇ ಹಾಕ್ಕೊಡ್ಬೇಕು ಇದೆಲ್ಲ.
ಹಾಂ ಹಾಂ. ನೀವು ಶೆಡ್ ಮಾಡಿದಾಗಲೇ ಹಾಕಿದ್ದೆ ಮರಗಳೆಲ್ಲ?
ಒಂದು ವರ್ಷಕ್ಕೆ ಇಲ್ಲ, ಹೋದ ವರ್ಷ ಹಾಕಿದ್ದು, ಹಾಕಿರಲಿಲ್ಲ ಅವಾಗ.
ಹ್ಞೂ. ಅಲ್ಲೇ ಒಂದು ವರ್ಷಕ್ಕೆ ಇಷ್ಟು ದೊಡ್ಡ ಆಗಿದೆಯಾ?
ಹಾಂ, ಒಂದು ವರ್ಷಕ್ಕೆ ಇಷ್ಟು ದೊಡ್ಡದಾಗಿ ಇದು ಬೇಗ ಬೆಳೆದ್ಬಿಡುತ್ತೆ.
ಹಾಂ.
ನೀರೊಂದು ಕರೆಕ್ಟಾಗಿ ಕೊಡ್ಬೇಕಷ್ಟೇ.
ಇವರು ಎವ್ರಿ ಬ್ಯಾಚ್ ಕೋಳಿ ಬಿಡ್ಬೇಕಾದ್ರೆ ಬಂದವರೆಲ್ಲ ಚೆಕ್ ಮಾಡ್ಕೊಂಡು ಹೋಗ್ತಾರೆ ಯಾವ ರೀತಿ ಎವ್ರಿ ಪ್ರತಿ ಬ್ಯಾಚ್ಗೂ?
ಹಾಂ, ಪ್ರತಿ ಬ್ಯಾಚಿಗೆ ಬರ್ತಾರೆ, ಮರಿ ಬಿಡೋ ಟೈಮಲ್ಲಿ ಬರ್ತಾರೆ, ಬಂದು ನೋಡಿ ಜಾಗ ಯಾವ ಥರ ಮಾಡಿದ್ದಾರೆ ಅಂತ ನೋಡ್ಬಿಟ್ಟು ಹೋಗ್ತಾರೆ.
ಹ್ಞೂ ಹ್ಞೂ.
ಮರಿ ಹೇಳ್ತಾರೆ ಅವಾಗ ನೋಡ್ಕೊಂಡು.
ಅವ್ರ ಜಾಗ ಎಲ್ಲ ನೋಡ್ಕೊಂಡು ಇನ್ಸ್ಪೆಕ್ಟ್ ಆದ್ಮೇಲೆ ಮರಿ ಕೊಡೋದು ನಿಮಗೆ.
ಹ್ಞೂ ಹ್ಞೂ ಬಂದು ಎಲ್ಲ ಒಂದ್ಸಲ ನೋಡ್ತಾರೆ, ನೋಡ್ಬಿಟ್ಟು ಆಮೇಲೆ ಹೋಗಿ ಮರಿ ಹೇಳ್ತಾರೆ ನಮ್ಗೆ ಯಾವತ್ತು ಅಂತ.
ಹಾಂ ಹಾಂ ಹಾಂ. ಈಗ ಒಂದೊಂದು ಬ್ಯಾಚಲ್ಲಿ ಒಂದು ಕೋಳಿಗೆ ಏನಾದ್ರು ಕಾಯಿಲೆ ಫುಲ್ ಬ್ಯಾಚ್ ಒಂದು ಬ್ಯಾಚ್ ಹೋಗುತ್ತೆ, ಅದನ್ನ ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ರೋಗ ಬರ್ದಂಗೆ?
ಇಲ್ಲ, ಆ ಥರ ಏನಿಲ್ಲ, ಬರ್ತಾ ಇರ್ತಾರಲ್ಲ ಅವ್ರ ಸೂಪರ್ವೈಸರ್ಗಳು, ಅವ್ರು ಹೇಳ್ತಾರೆ, ಅವ್ರು ಮೆಡಿಸನ್ ಕೊಡ್ತಾರೆ.
ಹಾಂ ಹಾಂ ಹಾಂ.
ಆ ಥರ ಏನು ಹಾಳಾಗೋಗಿ ಬಿಡಲ್ಲ, ಅದು ಸ್ವಲ್ಪ ಕಮ್ಮಿ ಆಗ್ಬೋದು ಅಷ್ಟು ಬಿಟ್ಟರೆ ಮತ್ತೆ ಡೆವಲಪ್ ಮಾಡ್ತಾರೆ ಒಟ್ಟು.
ಹ್ಞೂ ಹ್ಞೂ. ನೀವು ಮಾಡಿರೋ ಬ್ಯಾಚಲ್ಲಿ ಯಾವತ್ತೂ ಫೇಲ್ಯೂರ್ ಕಂಡಿಲ್ಲ ಆ ಥರ?
ಏನು ಒಂದು ಫೇಲ್ಯೂರ್ ಯಾವತ್ತೂ ನಾವು ಕಂಡಿಲ್ಲ.
ಫಸ್ಟ್ ಬ್ಯಾಚ್ ಯಾವ ರೀತಿ ಇದು ಮಾಡಿದ್ರಿ ನೀವು?
ಫಸ್ಟ್ ಬ್ಯಾಚು ಸಿಕ್ಕಾಪಟ್ಟೆ ಕಷ್ಟ ಅನ್ಸ್ಬಿಡ್ತು ಬಿಡ ಅವಾಗ.
ಫಸ್ಟ್ ಬ್ಯಾಚ್ ಮಾಡಿದಾಗ ಏನಾದ್ರು ಸ್ವಲ್ಪ ಕಷ್ಟ ಅನ್ನಿಸ್ತಾ? ಹಾಂ,
ಆ ಟೈಮಲ್ಲಿ ಯಾಕೆ ಮಾಡಿದೆ ಅನ್ಸ್ಬಿಡ್ತತ್ಲೆ, ಸಿಕ್ಕಾಪಟ್ಟೆ ಸುಸ್ತಾಗೋದು.
ಹೌದಾ?
ಬೆಂಗಳೂರಿಂದ ಬಂದಿದ್ವಲ್ಲ ಅವಾಗ, ಅಷ್ಟು ಏನು ಗೊತ್ತಿಲ್ಲ, ಅಷ್ಟೊಂದು ಕೆಲಸನೂ ಮಾಡೋಕ್ಕಾಗ್ತಿರ್ಲಿಲ್ಲ.
ಹಾಂ ಹಾಂ. ಏನೂ ಗೊತ್ತಿರಲಿಲ್ಲ ಇನ್ನ.
ಈ ರೈತರುಗಳು ಕಷ್ಟ ಗೊತ್ತಲ್ಲ, ಫಸ್ಟ್ ಹಾರ್ಡ್ ವರ್ಕ್ ಇದ್ದರೆ ಹಾರ್ಡ್ ವರ್ಕ್ ಮಾಡೋರು ಮಾತ್ರ ಸ್ವಲ್ಪ ಮಾಡ್ಬೋದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಸರ್ವೆ ಆಗಕ್ಕೆ ಸಾಧ್ಯ.
ಹಾಂ, ಅಲ್ಲಿ ನಾವು ಆರಾಮಾಗಿ ಅಡ್ಡಾಡ್ಕೊಂಡಿದ್ದು, ಇಲ್ಲಿ ಬಂದು ಮಾಡೋಕೆ ಬಂದರೆ ಆಗಲ್ಲ.
ಹಾಂ ಹಾಂ ಹಾಂ.
ಒಂದು ಬ್ಯಾಚು ಫುಲ್ಲು ಹಿಂಸೆ ಆಗುತ್ತೆ, ನೆಕ್ಸ್ಟ್ ಬ್ಯಾಚಿಗೆಲ್ಲ ಈಸಿ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಸೌದೆ ಎಲ್ಲ ತಂದಾಕೊಂಡಿದ್ದೀರಲ್ಲ, ಅದು ಎಲ್ಲ ನೀವು ತಂದಾಕ್ತಿಲ್ಲ, ಅವ್ರು ಕೊಂಡ್ತಾರ?
ಇಲ್ಲ, ಅದು ದುಡ್ಡು ಕೊಟ್ಟಾರ ತರ್ಬೋದು, ಇಲ್ಲಾಂದರೆ ನಾವೇ ತೊಗೊಂಡ್ಬಿಡ್ತೀವಿ ಇಲ್ಲಿ.
ಅಲ್ಲ, ಅವರು ಕೋಲ್ ಆ ಥರ ಏನು ಕೊಡಲ್ವಾ?
ಲೇಬರ್ ಕರ್ಕೊಂಡು ಚಾರ್ಕೋಲ್ ಕೊಡ್ತಾರೆ ಅವರು, ಅದು ಸುಮ್ಮನೆ ಮೈನಾರಿಟಿ ಕೊಡ್ತಾರೆ ಅಷ್ಟೇ.
ಇದ್ಲು ಆ ಥರ ಏನು ಹಾಂ ಹಾಂ ಹಾಂ.
ಮೈನ್ ಬೇಕಾಗಿರೋದು ಇದು ಸೌದೆ.
ಅದು ಹಾಕಿದ್ರೆ ಸರ್ವೈವ್ ಆಗಲ್ಲ ಜಾಸ್ತಿ.
ಹಾಂ, ಸಿಂಪಲಾಗಿ ಕೊಡ್ತಾರೆ ಅಷ್ಟೇ.
ಹಾಂ.
ಇದ್ರ ಜೊತೆಗೆ ಅದು ಇರಲಿ ಅಂತ ಅಷ್ಟು ಬಿಟ್ಟರೆ ಇದು ಇರಲೇಬೇಕು ಕಂಪಲ್ಸರಿ, ಸೌದೆ ಬೇಕೇ ಬೇಕು.
ಹ್ಞೂ ಹ್ಞೂ. ಬೇಕೇ ಬೇಕಾ ಅದಕ್ಕೆ?
ಒಂದು ಬ್ಯಾಚಿಗೆ ಒಂದು ಲೋಡ್ ಬೇಕೇ ಬೇಕು.
ಅಂದರೆ ಒಂದು ಬ್ಯಾಚಿಗೆ ಒಂದು ಲೋಡು. ಎಷ್ಟು ದಿನ ತನಕ ಇಟ್ಕೊಡ್ಬೇಕು ಅದಕ್ಕೆ?
ಅಂದರೆ ಈ ಬೇಸಿಗೆಲೆಲ್ಲ ಆದರೆ 5ರಿಂದ 6 ದಿನ ಅಷ್ಟೇ.
ಹಾಂ ಹಾಂ
ಮಳೆಗಾಲದಲ್ಲಾದರೆ 12-13 ದಿನ ಕೊಡಬೇಕಾಗತ್ತೆ.
ಹಾಂ ಹಾಂ. ಒಂದೊಂದು
3.5 kg ತನಕ ಬೆಳೆದೀವಿ 45 ದಿನಕ್ಕೆ.
7.5 kg, 3.5 kg.
ಅಲ್ಲ, 3.5 kg.
ಹಾಂ ಹಾಂ. ಮ್ಯಾಕ್ಸಿಮಮ್ ಅಷ್ಟೇ, ಅದು
ಅಷ್ಟೇ. ಅದ್ರ ಮೇಲೆ ಹೋದ್ರೆ ಸತ್ತೋಗ್ಬಿಡ್ತಾವೆ ಕೋಳಿ, ಬದುಕಲ್ಲ, ಸರ್ವೈವ್ ಆಗಲ್ಲ.
ಸರ್ವೈವ್ ಆಗಲ್ಲ. ಹಾಂ ಹಾಂ ಹಾಂ
ಅಂದರೆ ಹಾರ್ಟ್ ಅಟ್ಯಾಕ್ ಆಗೋದು ಜಾಸ್ತಿ ಅದಕ್ಕೆ.
ಹಾಂ ಹಾಂ ಹಾಂ
ಅಲ್ಲಿ ಗಂಟ ಬಿಡಲ್ಲ, ಬಿಟ್ಟರೆ ಏನಾದರೂ ರೇಟು ಡೌನ್ ಇರುತ್ತಲ್ಲ ಆ ಟೈಮಲ್ಲಿ ಬಿಡ್ತಾರೆ ಅಷ್ಟೇ.
ಹಾಂ ಹಾಂ.
ರೈಟ್ ಇದ್ದರೆ
ಪೇಮೆಂಟ್ ಎಲ್ಲ ಯಾವ ರೀತಿ ಕೊಡ್ತಾರೆ ಇವರು ಕೆಜಿಗೆ?
ಪೇಮೆಂಟೆಲ್ಲ 7.5ರಿಂದ 10 ರೂಪಾಯಿ ತನಕ ಕೊಡ್ತಾರೆ.
7.5ರಿಂದ 10 ರೂಪಾಯಿ. ಅಂದರೆ ನಿಮಗೆ ಈ ಲೋಡ್ನ ತುಂಬ್ಕೊಂಡು ಹೋಗಿ ಎಷ್ಟಿಷ್ಟೊಳಗೆ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ?
ಒಂದು 20 ಡೇಸಲ್ಲಿ ಆಗುತ್ತೆ.
20 ಡೇಸಲ್ಲಿ ಆಗುತ್ತೆ. ನೆಕ್ಸ್ಟ್ ಬ್ಯಾಚ್ ಬರೋಷ್ಟೊಳಗೆ ಕೊಡ್ತಾರೆ.
ನೆಕ್ಸ್ಟ್ ಬ್ಯಾಚು ಬರೋದೆಲ್ಲ ಕೊಡ್ತಾರೆ.
ಎಲ್ಲಿಗೆ ಎಕ್ಸ್ಪೋರ್ಟ್ ಮಾಡ್ತಾರೆ ಇಷ್ಟೊಂದು ಕೋಳಿ ಎಲ್ಲ ಇವರು?
ಇವ್ರದ್ದೇ ಟೆಂಡರ್ ಚಿಕನ್ ಇದೆ, ಇವ್ರದ್ದೇ ಸ್ಟೋರ್ಗಳಿದ್ದಾವೆ ಲೈಫ್ ಲೈನ್ ಅವ್ರದ್ದು.
ಹಾಂ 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 ಹಾಂ
ಹಾಸನಲ್ಲಿ, ಚಿಕ್ಕಮಗಳೂರು, ಬೆಂಗಳೂರು, ಹೆಚ್ಚು ಕಮ್ಮಿ 50 ಸ್ಟೋರ್ ಇದೆ ಇವ್ರದ್ದೇ.
ಹಾಂ. 50 ಸ್ಟೋರು.
ಹಾಂ, ಅಲ್ಲಿ ಹಾಕಂತಾರೆ.
ಹ್ಞೂ.
ಇನ್ನೂ ಮಿಕ್ಕೋದು ಅಂದರೆ ಹೊರಗಡೆ ಬೇರೆ ಮಾಮೂಲಿ ಅಂಗಡಿ ಇರ್ತಾವಲ್ಲ, ಅಂಗಡಿ ಹಾಕ್ತಾರೆ.
ಹಾಂ. ಹ್ಞೂ ಹ್ಞೂ.
6,000 ಕೋಳಿನ ಒಟ್ಟು ಒಂದೇ ದಿನ ಖಾಲಿ ಮಾಡ್ತಾರೆ. ಅವರಿಗೆ ಒಂದು ದಿನಕ್ಕೆ 40,000 ಕೋಳಿ ಬೇಕು.
ಒಂದು ದಿನಕ್ಕೆ ಪರ್ ಡೇಗೆ ಇಲ್ಲಿ ಎಕ್ಸ್ಪೋರ್ಟ್ ಮಾಡ್ತಾರೆ ಆಚೆ?
ಪರ್ ಡೇಗೆ 40,000. ಎಕ್ಸ್ಪೋರ್ಟ್ ಇಲ್ಲ, ಅವ್ರ ಸ್ಟೋರ್ಗೆ.
ಅವ್ರ ಸ್ಟೋರ್ಗೆ 40,000.
40,000 ಬೇಕು.
ಹಾಂ ಹಾಂ ಹಾಂ.
ಅದು ಬಿಟ್ಟು ಉಳಿದ್ರೆ ಹೊರಗಡೆ ಹಾಕ್ತಾರೆ ಅಷ್ಟೇ.
ಹೊರಗಡೆ.
ಬೇರೆ ಯಾರಿಗಾರು ಟ್ರೇಡರ್ಸಿಗೆ ಕೊಡ್ತಾರೆ ಅಷ್ಟೇ.
ಹಾಂ ಹಾಂ. ಮತ್ತು ಇದು ಮಾಡಬೇಕು ಅಂದ್ಕೊಂಡಿರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಆರಾಮ ಮಾಡಿ, ಏನು ತೊಂದರೆ ಇಲ್ಲ, ಆರಾಮಾಗಿ ದುಡ್ಕೊಂಡು ಹೋಗ್ಬೋದು. ಬೆಂಗಳೂರು ಸಾಯಕ್ಕಿಂತ ಇಲ್ಲೇ ಆರಾಮಾಗಿ 50ರಿಂದ 60 ಸಾವಿರ ದುಡ್ಕೊಂಡು ಆರಾಮಾಗಿರ್ಬೋದು.
ಏನೇ ಅಂದರೂ ಇಲ್ಲಿ ಹಳ್ಳಿ ಜೀವನನೇ ಬೆಸ್ಟು.
ಆರಾಮಾಗಿರ್ಬೋದು. ಇಲ್ಲಿ ಯಾರು ನಮ್ಗೆ ಕೇಳೋರು ಇರಲ್ಲ.
ಹಾಂ ಹಾಂ.
ಅಲ್ಲಿ ಬೆಳಿಗ್ಗೆ ಎದ್ದು 6 ಗಂಟೆ ಕೆಲ್ಸಕ್ಕೆ ಹೋಗು ಅವೆಲ್ಲ.
ಹ್ಞೂ.
ಇಲ್ಲಿ ಏನಿಲ್ಲ, 8 ಗಂಟೆಗೆ ಎದ್ರು ಕೇಳಲ್ಲ, 9 ಗಂಟೆಗೆ ಎದ್ರು ಕೇಳಲ್ಲ.
ಎರಡು ಶೆಡ್ಡು ನೀವು ಒಬ್ಬರೇ ಮೇಂಟೈನ್ ಮಾಡ್ತಿದ್ದೀರಾ?
ಹಾಂ, ಒಬ್ಬನೇ ಮಾಡ್ತೀನಿ.
ಹ್ಞೂ.
ಏನು ಕೆಲಸ ಇರಲ್ಲ, ಮರೀಲು ಸ್ವಲ್ಪ ಕೆಲಸ ಅಷ್ಟೇ ಈಟಾಕ ಟೈಮಲ್ಲಿ.
ಹಾಂ ಹಾಂ.
ಇವಾಗ ಬೆಳಿಗ್ಗೆ ಒಂದು 2 ಅವರ್, ಸಂಜೆ 2 ಅವರ್ ಕೆಲಸ ಮುಗಿಸಿದ್ರೆ ಮುಗ್ದೋಯ್ತು.
ಅಂದರೆ ರೆಗ್ಯುಲರಾಗಿ ಕ್ಲೀನ್ ಮಾಡ್ತಿರ್ಬೇಕು ಒಳಗಡೆ ಎಲ್ಲ ಇದನ್ನ?
ಕ್ಲೀನ್ ಅಂದರೆ ಡ್ರಿಂಕರ್ ತೊಳಿಬೇಕಷ್ಟೇ. ಈಗ ಸಂಜೆ ಫೀಡ್ ಹಾಕಂತೀನಿ, ಇವಾಗ ಫೀಡ್ ಹಾಕೊಂಡು ಡ್ರಿಂಕರ್ ತೊಳೆದ್ರೆ ಮುಗೀತು ಕೆಲಸ.
ಅಷ್ಟೇ ಕೆಲಸ. ಫೀಡು ಅಂದರೆ ಒಂದೊಂದು ಫೀಡರ್ಗೆ ಎಷ್ಟು ಹಾಕ್ತೀರಾ, ಎಷ್ಟೆಷ್ಟು ಕೆಜಿ?
ಅಂದರೆ ಟೋಟಲ್ಲು ಮರಿಲೆಲ್ಲ 2 ಚೀಲ 3 ಚೀಲ ತೊಗೊಳುತ್ತೆ.
ಹಾಂ.
ಬರ್ತಾ ಬರ್ತಾ ಇದಾಗಿ ಈಗ 32 ದಿನಕ್ಕೆ 15 ಚೀಲ ತಗೊಳತ್ತೆ.
32 ದಿನಕ್ಕೆ 15 ಚೀಲ ಖಾಲಿ ಆಗಿದೆ.
40 ದಿನಕ್ಕೆಲ್ಲ 20 ಚೀಲ ತಗೊಳತ್ತೆ.
20 ಚೀಲ. ಅವ್ರು ಖಾಲಿ ಆಗಿದ್ದು ಕಳಿಸ್ಕೊಡ್ತಾರಾ?
ಹಾಂ, ಖಾಲಿ ಆದರೆ ಫೋನ್ ಮಾಡಿ ಹೇಳಿದ್ರೆ ಬೆಳಿಗ್ಗೆ ಸಂಜೆ ಹೊತ್ತಿಗೆ ಬರುತ್ತೆ.
ಹಾಂ. ಅವ್ರು 45 ಡೇಸ್ ತನಕ ಕಾಯ್ತಾರಾ ಇಲ್ಲ ಬೇರೆ ರಿಕ್ವೈರ್ಮೆಂಟ್ ಇದ್ರೆ ಬೇಗನೆ ತುಂಬ್ಕೊಂಡು ಹೋಗ್ತಾರಾ?
ರಿಕ್ವೈರ್ಮೆಂಟ್ ಇರೋದವರಿಗೆ 1,700 1,800 ಸ್ಟೋರಿಗೆಲ್ಲ ಹಾಕೋಣದು.
ಹ್ಞೂ ಹ್ಞೂ ಹ್ಞೂ.
ಅಷ್ಟು ಬೇಗ ತುಂಬ್ಕೊಂತಾರೆ. ಇಲ್ಲ ಏನಾದರೂ ಅವ್ರು ಜಾಸ್ತಿ ಆಯಿತು ಕೋಳಿ ಅಂದರೆ ಬಿಟ್ಬಿಡ್ತಾರೆ 45 ದಿನ ತನಕ.
45 ದಿನ ತನಕ ಬಿಡ್ತಾರೆ.
45 ದಿನ ತನಕ ಬಿಡೋದು ಕಮ್ಮಿ ಕೋಳಿ ಇವಾಗ.
ಹಾಂ ಹಾಂ ಹಾಂ.
ಎಲ್ಲೋ ಒಂದೊಂದು ವರ್ಷಕ್ಕೆ 6 ಬ್ಯಾಚ್ ತೊಳಿತೀನಿ ನಾನು, ಅದರಲ್ಲಿ ಒಂದು 2 ಬ್ಯಾಚೇನೋ ಒಂದು 45 ದಿನ ತನಕ ಬಿಡ್ತಾರೆ.
ಹ್ಞೂ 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 ಹ್ಞೂ.
ಅದು ಬಿಟ್ಟರೆ ಮಾಮೂಲಿ 1,700 1,800 ಎರಡು.
ವರ್ಷಕ್ಕೆ 6 ಬ್ಯಾಚ್ ತನಕ ಬೆಳಿಬೋದಾ?
6 ಬ್ಯಾಚ್ ತನಕ.
ಅಂದರೆ ಅವ್ರು ಬೇಗ ಕೊಡ್ತಾ ಇದ್ರೆ ಬೆಳ್ಕೋಬೋದು ಅಂತ.
ನಾವು ಬೆಳೆಯೋದ್ರ ಮೇಲೆ ಡಿಪೆಂಡು.
ಹಾಂ.
ನಾವು ಎಷ್ಟು ಬೇಗ ಕ್ಲೀನ್ ಮಾಡಿ ಬಿಡಿಸ್ಕೊಂತೀವೋ ಅಷ್ಟು ಬೇಗ ಮರಿ ಕೊಡ್ತಾರೆ.
ಅಂದರೆ ಇದನ್ನೆಲ್ಲ ತಗೊಂಡೋಗಿ ರೈತರುಗಳು ಬರ್ತಾರ ಮೇವು ಇದು ಗೊಬ್ಬರ ಎಲ್ಲ?
ಓ, ಅದಕ್ಕೆಲ್ಲ ಏನು ಬರ್ತಾರೆ.
ಹ್ಞೂ. ಹೆಂಗೆ ಕೊಡ್ತೀರಾ ಲೋಡೆಲ್ಲ ಅದು?
ಲೋಡ್ ಇವಾಗ ನಾವು 6,000 ಮಾಡಿದ್ವಿ.
ಹಾಂ
ಬಂದು ತೊಗೊಂಡೋಗ್ತಾರೆ, ಅವರೇ ತುಂಬ್ಕೊಂಡು ಹೋಗೋದು ಲೋಡು.
ಹಾಂ ಹಾಂ.
ಲೋಡಿಗಿಂತ ಫುಲ್ ಶೆಡ್ 2 ಶೆಡ್ಡು ಕೊಟ್ಬಿಡ್ತೀವಿ, ಉಂಡಿ ಕೊಟ್ಬಿಡ್ತೀವಿ ಅಲ್ಲೇ 18-20 ಸಾವಿರಕ್ಕೆಲ್ಲ.
ಹ್ಞೂ ಹ್ಞೂ ಹ್ಞೂ. 20,000ಕ್ಕೆ ಅದರಿಂದ ನಾವು ಲಾಭ ಇದೆ.
ಅದ್ರಲ್ಲಿ ಲಾಭ ಅಂತಿಲ್ಲ, ಅಲ್ಲಿಗೆಲ್ಲ ಕರೆಕ್ಟ್ ಆಗುತ್ತೆ ಅದರಲ್ಲಿ.
ಹಾಂ. ಕೋಳಿಗೆ ಮರಿಲ್ ತಂದಾಗ ಅದಕ್ಕೆ ಚಾರ್ಕೋಲ್ ಹಾಕಿ ಹೀಟ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದು ಯಂತ್ರಲ್ಲಿ ಕೊಡ್ತೀರಾ?
ಹಾಂ, ಚಾರ್ಕೋಲು ಮಡಿಕೆ.
ಅದು ಮಡಿಕೆ ಮಡಿಕೆ ಅಲ್ಲ, ಅದಕ್ಕೆ ಯಾವ ರೀತಿ ಹಾಕ್ತೀರಾ ಅದಕ್ಕೆ?
ಅದರೊಳಗಡೆ ಚಾರ್ಕೋಲ್ ಹಾಕ್ಬಿಟ್ಟು ಕೆಂಡ ಹಾಕ್ಬಿಟ್ರೆ ಕಚ್ಕೊಳತ್ತೆ.
ಹಾಂ ಹಾಂ. ಇದ್ರೊಳಗಾ?
ಹಾಂ
ಅಂದರೆ ಇದಕ್ಕೆ ಚಾರ್ಕೋಲ್ ಫಿಲ್ ಮಾಡ್ತಿಲ್ಲ ಇದ್ರೊಳಗಡೆಗೆ?
ಹಾಂ, ಅದರೊಳಗಡೆ ಈ ಕಡೆ ಬೇಸು
ಯಾವುದು
ಇದೆಯಲ್ಲ ಅಲ್ಲಿ,
ಯಾವ ರೀತಿ ಫಿಲ್ ಮಾಡ್ತೀರಾ ಅದಕ್ಕೆ?
ಇದು ಬೇಸು, ಇದು ಮಡಕೆ, ಇದು ಕ್ಯಾಪು.
ಹಾಂ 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 ಹಾಂ. ಹಂಗೆ ಕ್ಯಾಪ್ ಹಾಕಿ ಕ್ಲೋಸ್, ಅದ್ರೊಳಗೆ ಚಾರ್ಕೋಲ್ ಹಾಕಿ ಫೈರ್ ಮಾಡಿಬಿಡೋದು ಅಷ್ಟೇ. ಎಷ್ಟು ಜಾಗದಲ್ಲಿ ಇಡ್ತೀರಾ ಈ ಥರ?
ಅದು 30 ಇಡ್ತೀವಿ.
30. ಹಾಂ ಹಾಂ. ಮತ್ತು ಇದಕ್ಕೆ ನೀರೆಲ್ಲ ಬರುತ್ತಲ್ಲ, ಯಾವ ರೀತಿ ಬರುತ್ತೆ ಇದು ಕಾರ್ಡು?
ಆಟೋಮೆಟಿಕ್ ಅದು, ಆಟೋಮೆಟಿಕ್.
ಹಾಂ, ಒಂದು ಡ್ರಾಪ್ ಕೊಡಿದ್ರೆ ಒಂದು ಡ್ರಾಪ್ ಬರೋ ಥರನಾ? ಅದು ಎಲ್ಲಿಂದ ಮೇನ್ ಕಲೆಕ್ಷನ್ ಇದೆ ಅದಕ್ಕೆ?
ಟ್ಯಾಂಕಿಂದ
ಅದಕ್ಕೆ ಯಾವ ರೀತಿ ಮಾಡಿದ್ದಾರೆ ಟ್ಯಾಂಕಿಂದ ಅದು ಕಲೆಕ್ಷನು?
ಮನೆಗೆ ತೋರಿಸ್ತೀನಿ ಒಳಗಡೆ.
ಹ್ಞೂ ಹ್ಞೂ.
ಪೈಪ್ ಕನೆಕ್ಷನ್ನು
ಹಾಂ, ಎಷ್ಟು ಇಂಚಿನ ಪೈಪ್ ಹಾಕಿರೋದು?
ಅದು ಅರ್ಧ ಇಂಚಿಂದು, ಅರ್ಧ ಇಂಚಿಂದು ಹಾಕ್ಬೋದು, ಮುಕ್ಕಾಲು ಇಂಚಿಂದು ಹಾಕ್ಬೋದು, ಸಾಕು ಅರ್ಧ ಇಂಚು.
ಹಾಂ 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 ಹಾಂ
ಅದಕ್ಕೆ ಅಲ್ಲಿಂದ ಆಟೋಮೆಟಿಕ್ಕಾಗಿ ಬರುತ್ತೆ.
ಹಾಂ
ಅಲ್ಲೇ ಅದು ಆಟೋಮೆಟಿಕ್ ಡ್ರಿಂಕರ್ ಅದು.
ಹಾಂ.
ಅದು ಒಂದು ದನಿ ಕುಡಿದ್ರೆ ಕೋಳಿ ಮತ್ತು ಒಂದು ದನಿ ಬರುತ್ತೆ ನೀರು.
ಅದು ಒಳಗಡೆ ಅದು ಕಂಟ್ರೋಲರ್ ಇದೆ ಅದಕ್ಕೆ.
ಹಾಂ, ಒಳಗಡೆ ಕಂಟ್ರೋಲರ್ ಇದೆ.
ಹಾಂ ಹಾಂ. ಇದಕ್ಕೆ ಸ್ಟಾರ್ಟಿಂಗ್ ಇದೆಲ್ಲ ಮಾಡಿದಿರಲ್ಲ, ಫೀಡರು ಮತ್ತು ವಾಟರ್ದೆಲ್ಲ ಅವರೇ ಕೊಟ್ಟಿರೋದಾ?
ಇಲ್ಲ ಇಲ್ಲ, ಅದೆಲ್ಲ ನಾವು ಹಾಕೋಬೇಕು. ಅವ್ರು ಮರಿ ಫೀಡ್ ಮಾತ್ರ ಕೊಡ್ತಾರೆ ಅಷ್ಟೇ.
ಹಾಂ ಹಾಂ ಹಾಂ.
ಅಷ್ಟು ಬಿಟ್ಟರೆ ಇದು ಶೆಡ್ಡು ಎಲ್ಲ ನಾವೇ ಮಾಡ್ಕೋಬೇಕು.
ಆ ಡ್ರಮ್ ಎಲ್ಲ ಮಾಡಿರಲ್ಲ, ಅದೆಲ್ಲ ಯಾವ ರೀತಿ ಮಾಡಿದ್ದೀರಾ ಆ ಡ್ರಮ್? ಇದು ಡೈಲಿ ವಾಶ್ ಮಾಡ್ತೀರಾ ಇದನ್ನ?
ಡೈಲಿ ವಾಶ್ ಏನಿಲ್ಲ, ಇದು ಮಾತ್ರ ಡೈಲಿ 2 ಟೈಮ್ ವಾಶ್ ಮಾಡಬೇಕು.
ಯಾವುದು ನೀರಿಂದು?
ಹಾಂ, ಡ್ರಿಂಕರು ಫೀಡರ್ದೆಲ್ಲ ಏನು ವಾಶ್ ಮಾಡೋಂಗಿಲ್ಲ.
ಹಾಂ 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 ಹಾಂ
ಫೀಡ್ ಹಾಕೋಬೇಕಷ್ಟೇ. ಖಾಲಿಯಾಗಿದೆ, ಹಾಕೋಬೇಕು ಇವಾಗ.
ಹಾಂ ಹಾಂ. ಫೀಡ್ ಅಂತೀರಲ್ಲ, ಅದು ಯಂತ್ರದಿಂದ ಮಾಡಿರ್ತಾರದು?
ಫೀಡು ಜೋಳ, ಸೋಯಾ ಮತ್ತು ಏನೇನು ಮೆಡಿಸಿನ್ ಹಾಕಿ ಮಾಡಿರ್ತಾರೆ, ಅವೆಲ್ಲ ನಮಗೆ ಗೊತ್ತಿಲ್ಲ.
ಹಾಂ. ಹ್ಞೂ. ಹಾಂ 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 ಹಾಂ
ಜೋಳ ಸೋಯಾ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಸೋಯಾ, ಅಕ್ಕಿ.
ಹಾಂ ಹಾಂ ಹಾಂ
ಡ್ರಮ್ ಮಾಮೂಲಿ ಈ ಥರ ಮೇಲ್ಗಡೆ ಪೈಪ್ ಕೊಟ್ಟಿರ್ತೀವಿ, ಹೊಗೆ ಪೈಪು, ಹೊಗೆ ಹೋಗುತ್ತೆ.
ಹಾಂ. ಹೊಗೆ ಹೋಗೋಕ್ಕೆ. ಹಾಂ
ಮಾಮೂಲಿ ಸೌದಿ ಇಲ್ಲಿಗೆ ಹಾಕ್ಬಿಟ್ಟು ತೂತ ಮಾಡಿರ್ತೀವಿ ಹೀಟ್ ಬರೋದಕ್ಕೆ.
ಹಾಂ. ತೂತ ಎಲ್ಲಿ ಮಾಡಿರ್ತೀರ?
ಇಲ್ಲೇ
ಅದು ಮರಿಗೇನು ಎಫೆಕ್ಟ್ ಆಗಲ್ವಾ ಅದು ಕಾವಿಂದ? ಓಕೆ.
ಎಫೆಕ್ಟ್ ಏನಾಗಲ್ಲ, ಅಲ್ಲಿಂದನೇ ಹೀಟ್ ಬರೋದು ಟೆಂಪ್ರೇಚರು.
ಅಲ್ಲ, ಮರಿ ಇನ್ ಕೇಸ್ ಇನ್ ಕೆಳಗಡೆ ಹೋಗೋಕೆ ಏನಾದ್ರು ಇದಾದರೆ?
ಇಲ್ಲ ಇಲ್ಲ, ಅದು ಅಲ್ಲಿ ಗಂಟ ಹೋಗೋದೇ ಇಲ್ಲ.
ಹ್ಞೂ.
ಅಲ್ಲಿ ಉರಿತಿದ್ರೆ ಇಲ್ಲೇ ಇರ್ತವೆ ಮರಿ.
ಸುತ್ತಲೂ ಇರ್ತವೆ, ಸುತ್ತಲೂ. ಹಾಂ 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 ಹಾಂ.
ಒಂದೆಡೆ ಡಿಸ್ಟೆನ್ಸಲ್ಲೇ ಇರ್ತವೆ ಅಷ್ಟೊತ್ತು.
ಈ ಸೆಟಪ್ ಎಲ್ಲ ಯಾವ ರೀತಿ ಅರೇಂಜ್ಮೆಂಟ್ ಮಾಡಿದ್ದೀರಾ ಇದೆಲ್ಲ? ಅಂದರೆ ಫೀಡರ್ ಎಷ್ಟಡಿ ಎಷ್ಟಡಿಗೆ ಮಾಡಿದ್ದೀರಾ ಇದು?
ಫೀಡರು 4 4 ಕಡೆ ಮಾಡಿದ್ವಿ ನಾವು.
ಹಾಂ
ಫೀಡರು ಡ್ರಿಂಕರಲ್ಲಿ 4 4 ಕಡೆ 4 ಕಡೆ ಮಾಡಿದ್ವಿ.
ಹಾಂ. ಹಿಂಗೆ.
ಹಂಗೆ ಅಂದರೆ 2 ಲೈನ್ ಡ್ರಿಂಕರ್ ಮಾಡಬೇಕು, 3 ಲೈನ್ ಫೀಡರ್ ನೋಡ್ಕೊಂಡು ಮಾಡ್ಬೇಕು ಅಷ್ಟೇ.
ಹಾಂ
ಹಿಂಗೆ ಹಿಂಗೆ ಅಂತ ಡಿಸ್ಟೆನ್ಸ್ ಏನಿಲ್ಲ, ಹಿಂಗೆ ಹಿಂಗೆ ಮಾತ್ರ 4 ಕಡೆಗೆ ಮಾಡಬೇಕು.
ಹಾಂ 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 ಹಾಂ.
ಉದ್ದಕ್ಕೆ.
ಅಂದರೆ ಇದಕ್ಕೆ ಸೌದಿ ಎಲ್ಲ ಯಾವ ರೀತಿ, ಯಾವ ಯಾವ ಸೌದಿ ಹಾಕಿ, ಮಾಮೂಲಿ ಯಾವ್ದಾರು ಹಾಕ್ಬೋದು?
ಮಾಮೂಲಿ ಸೌದಿ ಯಾವುದಾದ್ರೂ ನಡೆಯುತ್ತೆ, ಇದಕ್ಕೇನಿಲ್ಲ ಚಾರ್ಕೋಲ್, ಮಡಿಕೆ.
ಇದಕ್ಕೆ ಚಾರ್ಕೋಲ್ ಹಾಕಲ್ವಾ ಇದಕ್ಕಾದ್ರೆ? ಬರೀ ಮಡಿಕೆಗೆ ಮಾತ್ರ. ಹಾಂ ಹಾಂ ಹಾಂ
ಮಡಿಕೆಗೆ ಮಾತ್ರ. ಅಂದರೆ ಒಂದೊಂದು ಕಂಪ್ನಿಲಿ ಇರುತ್ತೆ ಚಾರ್ಕೋಲ್, ಎಲ್ಲ ಕಂಪ್ನಿಲಿ ಕೊಡಲ್ಲ, ನಮ್ಮ ಕಂಪ್ನಿಲಿ ಮಾತ್ರ ಚಾರ್ಕೋಲ್ ಕೊಡ್ತಾರೆ, ಲೈಫ್ ಲೈನಲ್ಲಿ ಮಾತ್ರ.
ಹಾಂ, ಲೈಫ್ ಲೈನಲ್ಲಿ ಮಾತ್ರ. ಹ್ಞೂ ಹ್ಞೂ ಹ್ಞೂ. ಚಾರ್ಕೋಲ್ ಎಷ್ಟು ಕ್ವಾಂಟಿಟಿಲಿ ಕೊಡ್ತಾರೆ ನಿಮಗೆ? ಅಂದರೆ ಒಂದು ಬ್ಯಾಚ್ ಮರಿ ಬಂದರೆ ಎಷ್ಟು ಕೆಜಿ ಕೊಡ್ತಾರೆ?
10 ಚೀಲ ಕೊಡ್ತಾರೆ 25 kgದು, 250 kg.
ಅಂದರೆ 250 kg, 2.5 quintal. ಹಾಂ ಹಾಂ.
ಸಾಕು, ಅದೊಂದು 6 ದಿನ ಆಗುತ್ತೆ 10 ಚೀಲ ಬಂದರೆ.
10 ಚೀಲ ಬಂದರೆ 6 ದಿನ ಆಗುತ್ತೆ. ಅಂದರೆ 3 ಕಂಬದಲ್ಲಿ ಇದ್ದಿದ್ದು ಮರಿ ಬೆಳೀತಾ ಬೆಳೀತಾ ಪೂರ್ತಿ ಒಂದು ಪೂರ್ತಿ ಆಗಿದೆ, ಒಂದು ಶೆಡ್ ಪೂರ್ತಿ.
ಫಸ್ಟು 30 ಅಡಿ ಬಿಟ್ಕೋತೀವಿ.
ಹಾಂ
30 ಅಡಿಯಿಂದ ದಪ್ಪ ಆದಂಗೆ ದಪ್ಪ ಆದಂಗೆ ಒಂದು 10 ಅಡಿ, ಆಮೇಲೆ 20 ಅಡಿ, ಆಮೇಲೆ ದಪ್ಪ ಆದ್ಮೇಲೆ ಫುಲ್ ಬಿಟ್ಕೊಂಡ್ಬಿಡ್ತೀವಿ ಅತ್ಲಾಗೆ.
ಹಾಂ ಹಾಂ. ಹಿಂಗೆ ಹಿಂಗೆ ಎಷ್ಟು ಅಡಿ? 150 ಅಡಿನಾ?
ಹಾಂ, 150 ಅಡಿ, ಹಿಂಗೆ 22.
150 ಅಡಿ. ಹಾಂ, ಹಿಂಗೆ ಹಿಂಗೆ 22.
ಹಾಂ, 22 ಅಡಿಗೆ ಮಾಡಬೇಕು, ಅದ್ರ ಮೇಲೆ ಮಾಡಬಾರ್ದು.
ಹಾಂ ಹಾಂ.
ಅಂದರೆ ಆ ಕಡೆಯಿಂದ ಗಾಳಿ ಹೊಡೆದ್ರೆ ಇಲ್ಲಿ ಇರೋ ಸ್ಮೆಲ್ಲೆಲ್ಲ ಹೋಗ್ಬೇಕು ಹೊರಗೆ.
ಹ್ಞೂ.
22 ಅಡಿ ಆದರೆ ಹೋಗುತ್ತೆ.
ಹಾಂ, ಓ, ಟೆಕ್ನಿಕಲಿ ಮಾಡಿರೋದು ಅದು.
ಹಾಂ, ಟೆಕ್ನಿಕಲಿ ಕಂಪ್ನಿಯಿಂದನೇ ಬಂದು ಜಾಗ ನೋಡಿ ಇನ್ಫೆಕ್ಷನ್ ಮಾಡ್ಬಿಟ್ಟು ಎಲ್ಲ ಹೇಳ್ಬಿಟ್ಟು ಹೋಗ್ತಾರೆ, ಈ ಥರನೇ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ.
ಹಾಂ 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 ಹಾಂ. ಅಂದರೆ ನೀವು ಬೇಸ್ಮೆಂಟ್ ಮಾಡ್ಬೇಕಂದ್ರೂ ಅದು ಐಡಿಯಾ ಎಲ್ಲ ಕಂಪ್ನಿಯವ್ರು ಬಂದು ಕೊಡ್ತಾರಾ ನಿಮಗೆ?
ಹಾಂ, ಎಲ್ಲ ಬರ್ತಾ ಇರ್ತಾರೆ, ಅವರೇ ಹೇಳ್ಬಿಟ್ಟು.
ಟೆಕ್ನಿಕಲಿ ಇಷ್ಟೇ ಇರಬೇಕು, ಇಷ್ಟೇ ಜಾಗಕ್ಕೆ ಮಾಡಬೇಕು ಅಂತ.
ಇಷ್ಟೇ ಮಾಡು, ಹಿಂಗೆ ಮಾಡಬೇಕು ಅಂತೆಲ್ಲ ಮಾಡ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಾರೆ.
ಹಾಂ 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 ಹಾಂ
ಇದನ್ನು ಅಷ್ಟೇ, ಇದನ್ನು ಅವರೇ ಐಡಿಯಾ ಕೊಡ್ತಾರೆ, ಅವರೇ ಎಲ್ಲ ಯಾವ ಥರ ಮಾಡಬೇಕು ಅಂತ.
ಹಾಂ.
ಅಂದರೆ ಒಂದೊಂದು ಕಂಪ್ನೀಲಿ ಒಂದೊಂದು ಥರ ರೂಲ್ಸ್ ಇರುತ್ತೆ.
ಸ್ಲೋಪ್. ಹಾಂ
ನಮ್ಮ ಕಂಪ್ನೀಲಿ ಎರಡು ಕಡೆ ಮಾತ್ರ ಡ್ರಿಂಕರು.
ಹಾಂ
ಈ ಸುಗುಣದಲ್ಲೆಲ್ಲ ಮೂರು ಮೂರು ಕಡೆ ಮಾಡಿಸ್ಬಿಡ್ತಾರೆ, ಮದಿಕೋ ಮಾಡಿ ಅಂತಾರೆ ಅವರು.
ಹಾಂ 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 ಹಾಂ.
ಈ ಕಂಪ್ನೀಲಿ ಎರಡು ಕಡೆ ಸಾಕು.
ಹ್ಞೂ.
ಒಂದೊಂದು ಕಂಪ್ನಿ ಸಿಸ್ಟಮ್ ಬೇರೆ ಬೇರೆ ಇರುತ್ತೆ.
ಏನು ಹಿಂಗೆ ಸ್ಲೋಪ್ ಇದೆಯಲ್ಲ ಈ ಕಡೆ ಫುಲ್ ಇದು?
ಸ್ಲೋಪ್ ಅಂತಂದರೆ ನಮ್ಮದು ಜಮೀನೆಲ್ಲ ಡೌನು, ಆದಷ್ಟು ಮಣ್ಣು ನೋಡ್ತೀನಿ, ಒಂದು 100 ಲೋಡ್ ಮಣ್ಣು ಆದರೂ ಅಷ್ಟೇ ಆಗಿರೋದು ಮಟ್ಟ.
ಹಾಂ ಹಾಂ ಹಾಂ. 100 ಲೋಡ್ ಮಣ್ಣು ನೋಡ್ತಿದ್ರಾ?
ಎರಡು ಸೈಡಿಂದ 100 ಲೋಡ್ ಆಗಿದೆ.
ಕನ್ಸ್ಟ್ರಕ್ಷನ್ ಮಾಡೋಕೆ ಎಷ್ಟಾಗಿತ್ತು ಇದು? ಅಂದರೆ ಕೋಳಿ ತಂದು ಬಿಡೋ ತನಕ ಸೆಟಪ್ ಮಾಡೋಕೆ ಎಷ್ಟಾಗಿತ್ತು ಇದು ಪೂರ್ತಿ?
15 ಲಕ್ಷ ಆಗಿತ್ತು.
15 ಲಕ್ಷ.
ಅಂದರೆ ನಾವು ಕೆಳಗಡೆ ಎಲ್ಲ ಫುಲ್ಲು ಕಲ್ಲು ಹಾಕ್ಸಿದ್ದೀವಿ, ಕಡ್ಪದ ಕಲ್ಲು, ಕಡ್ಪು.
ಹಾಂ, ಯಾವ ಥರ ಕಲ್ಲು? ಕಲ್ಲು ಓ, ನೆಲಕ್ಕೆ ಹಾಕ್ತಾರಲ್ಲ ಕಡ್ಬೋದ್ ಕಲ್ಲು.
ಹಾಂ, ಮಣ್ಣು ಮೇಲೆ ಬಿಟ್ಟಿಲ್ಲ.
ಹಾಂ ಹಾಂ, ಓಕೆ ಓಕೆ ಓಕೆ. ಹಂಗೆ ಹಾಕೋದ್ರಿಂದ ಏನು ಪ್ಲಸ್ ಪಾಯಿಂಟು?
ಹಂಗಾಗಿ ಹಂಗೆ ಹಾಕೋದ್ರಿಂದ ಏನಂದರೆ ಸ್ವಲ್ಪ ರೋಗ ಕಂಟ್ರೋಲ್ ಮಾಡ್ಬೋದು, ರಿಯಾಕ್ಟ್ ಆಗಲ್ಲ, ಮಣ್ಣಿಂದ ಹುಳ ಗಿಳ ಎಲ್ಲ ಉತ್ಪತ್ತಿ ಆಗ್ಬಿಡ್ತವೆ.
ಹಾಂ ಹಾಂ, ಮಣ್ಣು ಜೊತೆ ರಿಯಾಕ್ಟ್ ಆಗಲ್ಲ ಬೇಗ. ಹಾಂ ಹಾಂ ಹಾಂ.
ಇದಾದರೆ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಇದು ಯಾವ ರೀತಿ ಕನ್ಸ್ಟ್ರಕ್ಷನ್ ಮಾಡಿದ್ರೆ ಎಲ್ಲ ಬಿದಿರು ಹಾಕಿದ್ದ ಮಾಡಿರೋದಾ?
ಬಿದ್ದರೂ ನಮ್ಮದೇ ಇತ್ತು, ಸ್ವಲ್ಪ ಹಾಕಿದ್ವಿ, ಅದು ಬಿಟ್ಟರೆ ಇನ್ನೆಲ್ಲ ಸುರ್ಗಿ ಫಾಲ್ಸು.
ಹಾಂ ಹಾಂ ಹಾಂ. ಇದು ಕೆಲವೊಂದು ಕಡೆ ಎಲ್ಲ ಸೀಟ್ ಎಲ್ಲ ಹಾಕಿರ್ತಾರಲ್ಲ ಅದು?
ಸೀಟು ಹಾಕ್ಬಾರ್ದು, ಸೀಟ್ ಹಾಕಿದ್ರೆ ಈಟು ಕೋಳಿ ತಡೆಯಲ್ಲ.
ಹ್ಞೂ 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 ಹ್ಞೂ
ಮಾಡೋರು ಮಾಡ್ತಾರೆ, ಆದರೆ ಸ್ವಲ್ಪ ಅದರಲ್ಲಿ ಕಮ್ಮಿ ಮಾಡೋದು.
ಹ್ಞೂ.
ಈ ಕಂಪ್ನಿಯವರಂತೂ ಕೊಡಲ್ಲ ಸೀಟಿಗೆ.
ಸೀಟಿಗೆ ಹಾಕಲ್ಲ, ಹಂಚಿರಲೇಬೇಕು.
ಹಾಂ ಹಾಂ, ಹಂಚಿರಲೇಬೇಕು ಕಂಪಲ್ಸರಿ.
ಹಾಂ ಹಾಂ ಹಾಂ. ಅಂದರೆ ಇಲ್ಲಿ ಈ ಒಂದು ಸರೌಂಡಿಂಗಲ್ಲಿ ನೀವು ಒಬ್ಬರೇನ ಮಾಡಿರೋದು?
ಇಲ್ಲ, ತುಂಬ ನೂರಾರು ಇದೆ.
ಅಂದರೆ ಲೈಫ್ ಲೈನ್ ಆಫ್ ಇದು ಏಜೆನ್ಸಿ ಕೊಡ್ತಾ ಇರೋದು ನಿಮ್ಮ ಒಬ್ಬರೇನಾ?
ಇಲ್ಲ ಇಲ್ಲ, ನಮ್ಮ ಒಬ್ರಿಗೆ ಅಂತಿಲ್ಲ, ಅವ್ರದ್ದು 700 ಶೆಡ್ಡನ್ನೇ ಇದೆ, 700 ಶೆಡ್ ಇದೆ ಅವ್ರದ್ದು.
700.
ಹ್ಞೂ
ಹಾಂ ಹಾಂ ಹಾಂ. 700 ಕಡೆ ಕೋಳಿ ಬೆಳೆಸ್ತಾರೆ.
ಹ್ಞೂ ಬೆಳೆಸ್ತಾರೆ.
ಬರೀ ನಿಮ್ದು ಮೇಂಟೆನೆನ್ಸ್ ಮಾಡ್ಕೊಂಡು ಇದು ಮಾಡೋದು, ಫಿಡ್ಡು ಮೆಡಿಸಿನ್ನು ಫೀಡು ಎಲ್ಲ ಅವ್ರದ್ದೇನೆ.
ಹ್ಞೂ, ನಾವು ಮೇಂಟೆನೆನ್ಸ್ ಅಷ್ಟೇ, ಎಲ್ಲ ಪೂರ್ತಿ ಅದೇ, ನಮ್ದೇನು ಖರ್ಚಿರಲ್ಲ, ಎಲ್ಲ ಪೂರ್ತಿ ಅವ್ರದ್ದೇ ಕೊಡ್ತಾರೆ.
ಹಾಂ.
ಲಾಸ್ಟಿಗೆ ಕಮಿಷನ್ ಮಾತ್ರ ಕೊಡ್ತಾರೆ ಅಷ್ಟೇ ನಮಗೆ.
ಹ್ಞೂ ಹ್ಞೂ ಹ್ಞೂ.
ನೋಡಿದ್ವಲ್ಲ ಸ್ನೇಹಿತರೆ, ಈ ಒಂದು ಯುವ ರೈತನಿಂದ ನಾವೇನು ಅರ್ಥ ಮಾಡ್ಕೊಂಡ್ವಿ ಅಂತಂದರೆ, ಬೇರೆಯವ್ರ ಕೈ ಕೆಳಗೆ ನಾವು ಎಷ್ಟೇ ಲಕ್ಷ ತಗೊಂಡು ಕೆಲಸ ಮಾಡ್ತಾಯಿದ್ರೆ ಅವ್ರು ಬಿಟ್ಟೋಗುವಂಥ ದಿವಸ ನಮಗೆ ಲಾಸ್ಟ್ ಬಿಡ್ತಾ ಇರಬೇಕು, ಈ ಕಡೆ ಬರ್ತಾ ಇರಬೇಕು. ಅದೇ ನಾವು ಸ್ವಂತವಾಗಿ ಏನೋ ಒಂದು ನಾವು ಪರಿಶ್ರಮ ಹಾಕಿ ನಾವು ಶ್ರಮ ವಹಿಸಿ ಮಾಡಿದಾಗ ಅಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಫೇಲ್ಯೂರ್ ಆಗ್ಬೋದು. ಆ ಫೇಲ್ಯೂರ್ನ ನಾವು ಮೆಟ್ಲು ಅಂತ ತಗೊಂಡು ನಾವು ಅದನ್ನ ನಿರ್ವಹಣೆ ಮಾಡ್ಕೊಂಡು ಹೋದರೆ ಅದು ನಮ್ಮ ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ಶುಭವಾಗಲಿ.